ಇದೆ ಅಂತ. ಆದರೆ ಮುಂಚೆ ಯಾರೋ ಅವರ ನಿಮ್ಮ ಅತ್ತೆ ಹೇಳಿದ್ರಂತೆ, ಅವ್ರು ಹೋಗಿ ಮದುವೆ ನಿಲ್ಲಿಸಿ ಬಂದ್ರಂತೆ ಅವಳನ್ನು ಕರ್ಕೊಂಡು ಅಂತ ಮಾವನೇ ಹೇಳಿದ್ರು. ಇಷ್ಟೆಲ್ಲ ಆಯಿತು ಅಕ್ಕ, ಅದಕ್ಕೆ ನೀನೇ ಏನಾದರೂ ಮಾಡಬೇಕು ಅಕ್ಕ. ನಿಮ್ಮ ಅತ್ತೆ ಹತ್ರ ಮಾತಾಡ್ತೀಯಾ ಅಕ್ಕ? ಅಷ್ಟೇ ತಾನೇ, ನಾನು ಮಾತಾಡ್ತೀನಿ, ನೀನು ಭಯ ಪಡಬೇಡ. ರಾಣಿ ಈ ಮನೆ ಸೊಸೆ ಆಗೇ ಆಗ್ತಾಳೆ, ಆ ನಂಬಿಕೆ ನಾನು ನಿನಗೆ ಕೊಡ್ತೀನಿ. ನಾನು ನಮ್ಮ ಅತ್ತೆ ಜೊತೆ ಮಾತಾಡಿ ಅವಳನ್ನು ನಿನ್ನ ಜೊತೆ ಸೇರಿಸ್ತೀನಿ, ನೀನೇನು ಚಿಂತೆ ಮಾಡಬೇಡ. ಈಗ ನೀನು ಒಂದು ಕೆಲಸ ಮಾಡು, ಇವತ್ತು ನಾನು ಕಳ್ಸಕ್ಕೆ ಬರ್ತೀಯಲ್ಲ, ನನ್ನ ಜೊತೆಗೆ 2 ದಿವಸ ಇರು. ನಾನು ಫಸ್ಟು ರಾಣಿ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ಅವಳು ಹ್ಞೂ ಅಂದರೆ ಅತ್ತೆ ಹೇಳ್ತೀನಿ, ಸರಿನಾ? ಹ್ಞೂ ಸರಿ ಅಕ್ಕ. ನನಗೆ ರಾಣಿ ಮನೆಗೆ ಬಂದಾಗ ಇವ್ನು ಆಡ್ತಿರೋ ಅವತಾರಗಳನ್ನು ನೋಡೇ ಗೊತ್ತಿತ್ತು ಏನೋ ನಡೀತಾ ಇದೆ ಅಂತ. ಅಂತೂ ಇಂತೂ ಇವತ್ತಾದರೂ ನಾನು ಮುಂದೆ ಹೇಳಿದ್ನಲ್ಲ, ರಾಣಿ ಮನೆ ಸೊಸೆ ಆದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಏನಿದೆ, ನಾನು ಮಾತಾಡ್ತೀನಿ ಅವಳ ಜೊತೆ.
ಇದು ಏನವ ಹಿಂಗೆ ನಿಂತ್ಬಿಟ್ಟಿ?
ಅದೇನಿಲ್ಲವಾ, ಸುಮ್ಮನೆ ಹಂಗೆ ಏನೋ ವಿಚಾರ ಮಾಡ್ಕೋತ ನಿಂತಿದ್ದೆ.
ಹೌದಾ? ಒಂದು ಕೆಲಸ ಮಾಡ್ತಂಗಿ, ಒಂದು ವಾರ ಇದ್ದ ಹೊಳ್ ಬಾ, ಮತ್ತೊಂದು 15 ದಿವಸ ಇದ್ದ ಹೋಗಕತೆ.
ಏ ಹೋಗ್ಬೇ, ಇನ್ನೂ ಎಷ್ಟು ದಿವ್ಸ ಇರಬೇಕು? ಎಲ್ಲ ಮುಗ್ದೈತ್ವಾ, ಹಂಗೆ ಈರೀರಂದ್ರೆ ನಾ ಇರಂಗಿಲ್ವಾ. ನಾ ಇನ್ನು ಬಂದ್ರೆ 2 ದಿವ್ಸ ಬರ್ತೀನಿ ಅಷ್ಟೆ. ಬಂದ ಅದೇ ಬಚ್ಚದ ಬದ್ಲಂತೆ ಬರ್ತಾನಲ್ಲ, ಹಂಗೆ ಬಂದು 2 ದಿವ್ಸ ಇದ್ದು ಹೋಗ್ಬಿಡ್ತೀನಿ ನಾನು. ಸಾಕಿನ್ನು ಎಷ್ಟು ದಿವ್ಸ ಇಲ್ಲೇ ಇರೋದು, ಅಲ್ಲಿ ನಮ್ಮದು ಎಲ್ಲ ನೋಡ್ಕೋಬೇಕಲ್ಲವ.
ಹ್ಞೂನವ, ನನಗೂ ಅರ್ಥ ಆಕತಿ. ಮೊಮ್ಮಗನ್ ಬಿಟ್ಟಿರೋದು ಆಗ್ಬೇಕಲ್ಲ. ಇಷ್ಟು ದಿವಸ ಇಲ್ಲೇ ಆಡೈತಿ, ನನಗೂ ಅಟ ಟೈಮ್ ಪಾಸ್ ಆಕಿತ್ತು ಅವ್ನು ಕೂಡ. ಮತ್ತೆ ಹೆಂಗೆ ನೋಡೋದು ನೋಡು. ಆಯ್ತು.
ಅವ್ವ ಬೇಜಾರಾಗಬೇಡ, ನಾ ಬರ್ತೀನಿ ತಗೋ. ಆಮೇಲೆ ಆಮೇಲೆ ಇಲ್ಲ ಅಂದ್ರೆ ನಿಂಗೆ ನೀನು ಅಪ್ಪ ಬಂದ್ಬೇಡ ಜೀವನ ಅನ್ಸಿದಾಗೆಲ್ಲ, ನಾನು ಅವಾಗ ಅವಾಗ ಬರ್ತಿರ್ತೀನಿ, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ. ಮತ್ತು ನಾನು ಅರ್ಬಿ ಎಲ್ಲ ರೆಡಿ ಮಾಡಿಟ್ಟೇನಿ ಆಗ. ಇನ್ನು ತಮ್ಮ ಗಾಡಿ ತರಕ್ಕೆ ಹೋಗಿರ್ಬೇಕು, ಬಂದ್ಕೊಳ್ಳೆ ಹೋಗ್ಬಿಡೋಣ್ರಂತ.
ಹ್ಞೂನವ, ನೀನು ಸೀರೆ ತಂದದಲ್ಲ, ಸೀರೆ ಉಟ್ಕೊಂಬ. ನಿನಗೆ ಉಡಿ ತುಂಬಬೇಕಲ್ಲ, ಉಡಿ ತುಂಬ್ತೀನಿ, ಅಲ್ಲಿ ಹೋಗಿ ನಿಮ್ಮ ಮನೆಗೆ ಇಡಾಕತ್ತೆ. ಈಗ ನಿನ್ ಜೊತೆ ನಿಮ್ಮ ಸಿಗೋನ್ ಬರಕ್ ಹೇಳಿನಿ, ಇನ್ನೇನು ಬಂದ್ಬಿಡ್ತಾಳಕಿ, ಅಕ್ಕಿನ ಕರ್ಕೊಂಡು ಹೋಗಕತ್ತೆ. ನನಗೆ ಎಲ್ಲಿವ ಬರಕ್ ಆಗಂಗಿಲ್ಲ, ಅಕ್ಕಿ ನೀನು ಹೋಗ್ರಿ. ಪಾಪು ಬೇಕಂದ್ರೆ ಗಿರಿ ಇರ್ತಾನಂದ್ರೆ ಇರಿಸ್ಕೋ, ಇಲ್ಲಿಕಂದ್ರೆ ಹೊಯ್ ಬಂದ್ರೆ ಅವ್ನು ಹೊಯ್ ಕಳಿಸ್ಬಿಡ.
ಇಲ್ಲಿ ತಗೋಬೆ, ಅವ ನನ್ನ ಜೊತೆ 2 ದಿನ ಇರ್ವಲ್ಲಕ್ಕ, ನಾನು ಆಮೇಲೆ ಕಳಿಸ್ತೀನಿ ಗಿರೀಶನ. ಬೇಕಾದ್ರೆ ಸಿಗೋನು ನಾಳೆಗೆ ಬರ್ತಾಳ ಬರಲಿ, ಯಾಕಂದ್ರೆ ಇರ್ತೀನಂದ್ರೆ ಅಕ್ಕಿ 2 ದಿವಸ ಇರಲಿ, ನಾ ಮತ್ತೆ ಏನೂ ಅನ್ನಲ್ಲ.
ಆಯ್ತು ತಂಗಿ ಹಂಗಾರೆ. ಹ್ಞೂ, ಅದು ನಿಮ್ಮ ಅತ್ತಿ ಕೊಟ್ಟಾಳಲ್ಲವ ಮನಿ ಸರ, ಅದೆಲ್ಲ ಅದೆಲ್ಲ ಹಾಕೊಂಡು ನೀಟಾಗಿ ರೆಡಿ ಆಗು, ಸರಿಯಾ?
ಹ್ಞೂ ಆಯಿತು. ಸುಧಾ ರೆಡಿ ಆಗ್ಯವ್ವ, ಎಷ್ಟು ಚಂದ ಕಾಣಕತ್ತೀಯ ತಂಗಿ.
ಹ್ಞೂ ನೋಡಕ್ಕ, ರೆಡಿ ಆಗಲ್ಲ. ಇದು ಕಾರ್ ಗಾಡಿ ಹೊರಗೆ ಬಂದೈತಕ್ಕ, ಅವಲ್ ರೂಮ್ನಾಗ ಅದಾನ, ಕೊಡ್ತೀನಿ ತಗೊಂಡ ನಡ್ಬಿಡ್ರಿ. ನಂಗೆ ಉಡಿ ಅಂತ ಅಲ್ಲಿ ಹಾಕಿನ ಕಟ್ಟಿ ಅಲ್ಲಿ ಜಗ್ಲಿ ಮೇಲೆ ಇಟ್ಟು ಬಂದು ನಿಂತಾಳಿಲ್ಲಿ. ಹೋಗಿ ಬಂದ್ಬಿಡ್ರಕ್ಕ, ಹುಷಾರ್ ನೋಡು. ಅದು ಅಳ್ತೈತನ ಚುಮರಿನೂ ಇಟ್ಟೇನಿ, ದಾರುದ್ದಕ್ಕೂ ಹಾಕೋತ ಹೋರಿ.
ಅವ್ವ ನಾ ಹೋಗಿ ಬರ್ತೀನಿ ಬೇ, ನೀ ಆರಾಮ್ ನೋಡ.
ಹ್ಞೂನವ.
ಹೆಣ್ಮಕ್ಳು ಮನ್ಯಾಗಿದ್ರೆ ಮನೆ ತುಂಬಿದಂಗೆ ಆಕತಿ. ಕಳಿಸ್ಬೇಕನ್ನೋದ ಭಾಳ ಬೇಜಾರಾಕತಿ. ಏನ್ ಮಾಡುದು, ಕೊಟ್ಟ ಮನೆಗೆ ಹೋಗಬೇಕಲ್ಲ ಹೆಣ್ಮಕ್ಳು.
ಬೇ, ನೀವು ಹೋಗೋತ್ ನಿಂಗೆಲ್ಲ ಬೇಜಾರಾಗಬೇಡ ನೋಡಿ, ನನಗೂ ಬೇಜಾರಾಕತ್ ಮತ್ತೆ. ಸುಮ್ಮೀರು. ಎಲ್ಲರೂ ಆರಾಮದಾರಲ್ರಿ ಊರಾಗ? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ನೀವು ಆರಾಮದಿರಲ್ಲ? ಗಿರೀಶ ಆರಾಮದೇಪ್ಪ? ಹ್ಞೂ ರೀ ಅತ್ತಿ, ನೀವು ಆರಾಮದಿರಿ?
ಹೊನ್ನಪ್ಪ ಬಂಗಾರ, ಅಜ್ಜಿ ಮನೆಗೆ ಬಂದ್ರಣ್ಣ ನೀವು? ಅಣ್ಣ ಮಾಮನ್ ಮೇಲೆ ಕೂತೀರಿ, ಊರಿಗೆ ಬಂದಿರಿ ನೀವ? ಅಣ್ಣಪ್ಪ
ಪ ಪ.
ಓ, ನಾ ನಿಮ್ಮ ಅಜ್ಜಿ ರೀ. ಅಪ್ಪ ಅಂತೀರಣ್ಣ ನೀವು? ಅಪ್ಪು.
ರಾಣಿ ಹೋಗುವ, ಅರ್ಬಿ ಕಳೆದ ಒಂದು ಸ್ವಲ್ಪ ಹೊತ್ತು ಕುಂದ್ರ ಹೋಗು. ಆ ಹುಡುಗ ಹಾಲು ಕುಡಿತೈತನ ಕುಡಿಸು. ಈಗ ದಣದ್ ಬಂದಿರ್ತತಿ, ನಾ ಇಕ್ಕಟ್ಟ ಹೊತ್ಕೋತೇನೆ ಪಾಪ. ಸರಿ ರೀ ಅತ್ತೆ. ಆಂಟಿ ಆರಾಮದಿರಿ? ಹೊರ್ನ ಬಂಗಾರ, ಬರಪ್ಪ ನೀನು ಬರಪ್ಪ. ರಾಣಿಯವ್ರ, ನೀವು ಆರಾಮದಿರಿ? ಹ್ಞೂ ರೀ, ನಾನು ಆರಾಮದೇನೆ.
ಗಿರೀಶ, ಮೊನ್ನೆನ ಸುಧಾಂದು ಹಿಂಗಾಗಿತ್ತಂದ ಫೋನ್ ಹಚ್ಚಿ ಅಂತಪ್ಪ, ನಿನಗೆ ಯಾರು ಹೇಳಿದ್ರು?
ಅದು ರೀ ಅತ್ತಿ, ನನ್ನ ಫ್ರೆಂಡ್ ಒಬ್ರು ಅದಾರ ರೀ ಊರಾಗ, ಅವರು ಹೇಳಿದ್ರಿ ಅತ್ತಿ. ಹೌದಪ್ಪ. ಅತ್ತಿ, ಒಂದಿಟ್ಟು ಗಾಡಿ ಸೈಡ್ ಹಚ್ಚಿ ಬರ್ತೇನೆ ರೀ. ಹ್ಞೂ ಅಪ್ಪ, ಹೋಗಿ.